ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಇಪ್ಪತ್ತೈದನೆಯ ಅಧ್ಯಾಯ. ಸರಳ ವಿವಾಹ ಮತ್ತು ವಿವಾಹ ಸಮಸ್ಯೆ ನಿವಾರಣೆ. ಶುಭೋದಯವಾಯಿತು. ಸೂರ್ಯೋದಯಕ್ಕೆ ಇನ್ನೂ ಹದಿನೈದು ನಿಮಿಷ ಇರುವಾಗಲೇ ಸ್ವಾಮೀಜಿ ಎದ್ದರು. ಶೌಚ ದಂತಮಾರ್ಜನ ಮುಗಿಸುವ ವೇಳೆಗೆ ರಾಮಣ್ಣನವರು ಎದ್ದು ಬಂದು ಸ್ನಾನಕ್ಕೆ ನೀರಿನ ವ್ಯವಸ್ಥೆ ಮಾಡಿದರು. ಸ್ವಾಮೀಜಿ ಸ್ನಾನ ಮುಗಿಸಿದರು. ಹಿಂದಿನ ದಿನದ ಕಾಷಾಯ ವಸ್ತ್ರಗಳನ್ನು ಬಕೆಟ್ನಲ್ಲಿ ನೆನೆಸಿದರು. ಆ ವೇಳೆಗೆ ಎದ್ದು ಬಂದ ನಾಗಶರ್ಮನು, ಸ್ವಾಮೀಜಿ, ನಾನು ಬೇಗನೆ ಸ್ನಾನ ಮುಗಿಸಿ ಬಂದು ನಿಮ್ಮ ವಸ್ತ್ರಗಳನ್ನು ಒಗೆದು ಹಿತ್ತಲಿನ ತಂತಿಯ ಮೇಲೆ ಒಣಗಲು ಹಾಕುತ್ತೇನೆ ಎಂದ. ಹದಿನೈದು ನಿಮಿಷದಲ್ಲಿ ಶೌಚ ಸ್ನಾನಾದಿಗಳನ್ನು ಮುಗಿಸಿದ ಶಿಷ್ಯ ಶರ್ಮನು ಸ್ವಾಮೀಜಿಯವರ ಕಾಷಾಯ ವಸ್ತ್ರಗಳನ್ನು ಒಗೆದು ಚೆನ್ನಾಗಿ ಕೊಡವಿ ಹೊರಗೆ ಒಣಗಲು ಹಾಕಿದ. ಆ ವೇಳೆಗೆ ದಂಪತಿಗಳು ಎದ್ದು ಬಂದು ನೋಡಿದರು. ಸ್ವಾಮೀಜಿ ಜಪ ಮಾಡುತ್ತಿದ್ದರು. ಆ ದಂಪತಿಗಳು ಸ್ನಾನಾದಿಗಳನ್ನು ಮುಗಿಸಿ ಬಂದು ನೋಡಿದರು. ಸ್ವಾಮೀಜಿ ಹೊರಗೆ ತಮ್ಮ ಬಂಡಿಯ ಎತ್ತು ನಂದೀಶ ಗಣೇಶರ ಮೈ ಸವರುತ್ತಾ ನಿಂತಿದ್ದರು. ಯಜಮಾನರು ಅಡುಗೆ ಕೋಣೆಗೆ ಹೋಗಿ ಕಾಫಿ ಸಿದ್ಧಪಡಿಸಿ ಸ್ವಾಮೀಜಿಯವರನ್ನು ಶರ್ಮನನ್ನು ಒಳಗೆ ಕರೆದು ಕಾಫಿ ಕೊಟ್ಟರು. ಆತನ ಪತ್ನಿ ಬೆಳಗ್ಗಿನ ಉಪಹಾರಕ್ಕಾಗಿ ರೊಟ್ಟಿ ಪಲ್ಯೆ ಸಿದ್ಧಪಡಿಸತೊಡಗಿದರು. ಇಪ್ಪತ್ತು ನಿಮಿಷದಲ್ಲಿ ಉಪಹಾರ ಸಿದ್ಧವಾಯಿತು. ಪಡಸಾಲೆಯಲ್ಲಿ ಗುರು ಶಿಷ್ಯರು ಉಪಹಾರ ಮುಗಿಸಿ ಕಾಫಿ ಸೇವಿಸಿ ಹೊರಡಲನುವಾಗಿ ಕುಳಿತರು. ದಂಪತಿಗಳು ಬಂದು ಸ್ವಾಮೀಜಿಯವರಿಗೆ ತುಳಸಿ ಮಾಲೆ ಹಾಕಿ ಫಲ ಸಮರ್ಪಣೆ ಮಾಡಿದರು. ಸ್ವಾಮೀಜಿ ಅದೇ ತಟ್ಟೆಯಿಂದ ಹಣ್ಣು ತೆಗೆದು ಯಜಮಾನನ ಪತ್ನಿಗೂ ತೆಂಗಿನಕಾಯಿಯನ್ನು ಯಜಮಾನನಿಗೂ ಕೊಟ್ಟು ಆಶೀರ್ವದಿಸಿದರು. ಇಬ್ಬರು ಹದಿನೈದು ದಿನಗಳ ಕಾಲ ಮನೆ ಬಿಟ್ಟು ಎಲ್ಲಿಗೂ ಹೋಗಬೇಡಿ, ಪ್ರಯಾಣ ಬೇಡ ಎಂಬ ಸೂಚನೆ ಕೊಟ್ಟರು. ಏನು ಕಾರಣವೋ ಯಾರಿಗೆ ಗೊತ್ತು? ನಂತರ ಗುರು ಶಿಷ್ಯರು ಬಂಡಿಯನ್ನು ಪ್ರಯಾಣಕ್ಕೆ ಸಿದ್ಧಪಡಿಸಿ ಖಾಲಿ ಬಾಟಲಿಗಳಿಗೆ ನೀರು ತುಂಬಿಸಿಕೊಂಡು ಗಾಡಿ ಏರಿದರು. ಬಂಡಿಯು ತರೀಕೆರೆಯಿಂದ ಭದ್ರಾವತಿ ಕಡೆಗೆ ಹೊರಟಿತು. ಆಗ ಸ್ವಾಮೀಜಿ, ಸಂಜೆ ವೇಳೆಗೆ ಶಿವಮೊಗ್ಗದಲ್ಲಿರುವ ನಮ್ಮ ಗುರುಗಳಾದ ಶಾಸ್ತ್ರಿಗಳ ಮನೆಗೆ ಹೋಗೋಣ. ಅವರು ಮೊದಲು ನಮ್ಮ ಊರಿನಲ್ಲಿ ಇದ್ದಾಗ ಅವರಿಂದ ನನಗೆ ವೇದ ಮಂತ್ರ ಪಾಠವಾಯಿತು. ಸೂಕ್ತ, ರುದ್ರ, ಚಮೆ ಎಲ್ಲವನ್ನೂ ಅವರು ನನಗೆ ಕಲಿಸಿದರು. ಈಗ ಅವರ ಮನೆಗೆ ಹೋಗಿ ಗೌರವ ಸಲ್ಲಿಸಿದರೆ ನನಗೆ ಸಮಾಧಾನ. ಇನ್ನು ಅಲ್ಲಿಯವರೆಗೆ ಶ್ರೀ ಗುರುಗಳ ಮಹಿಮಾ ಪ್ರಸಂಗಗಳನ್ನು ಬಣ್ಣಿಸುವುದೊಂದೇ ನನ್ನ ಕೆಲಸ, ಬೇರೆ ವಿಚಾರ ಇಲ್ಲ ಎಂದರು. ಶರ್ಮ ಆಗಲಿ ಗುರುಗಳೇ ಎಂದನು.
ಗಾಡಿಯು ಮುಂದೆ ಸಾಗುತ್ತಿತ್ತು. ಹಾದಿಯ ಉದ್ದಕ್ಕೂ ಬೆಳಗಿನ ಬಿಸಿಲು ನೆರಳಿನಾಟವೂ ಹಿತಕರವಾಗಿತ್ತು. ಇದ್ದಕ್ಕಿದ್ದಂತೆ ಸ್ವಾಮೀಜಿ ಕೊಂಚ ಹಿಂದೆ ತಿರುಗಿ, ನಾಗಣ್ಣ, ನಿನಗೇನಾದರೂ ವಿವಾಹವಾಗುವ ಇಚ್ಛೆ ಇದೆಯೇ ಎಂದು ಪ್ರಶ್ನಿಸಿದರು. ಆಗ ಆತನು, ಇಲ್ಲ ಸ್ವಾಮೀಜಿ, ನಾನು ಪರಿವ್ರಾಜಕನಾಗಿ ದೇಶ ಸಂಚಾರ ಮಾಡುತ್ತಾ ಕಾಲ ಕಳೆಯಬೇಕೆಂದು ನಿರ್ಧರಿಸಿದ್ದೇನೆ ಎಂದ. ಆಗ ಸ್ವಾಮೀಜಿ, ನೋಡು, ನಮ್ಮ ಶ್ರೀ ಗುರುಗಳು ಎಷ್ಟೊಂದು ಸರಳ ವಿವಾಹಗಳನ್ನು ಮಾಡಿಸಿದರು. ಅನೇಕರ ವಿವಾಹ ಸಂಬಂಧಿತ ವಿಘ್ನಗಳನ್ನು ನಿವಾರಣೆ ಮಾಡಿದರು. ಆ ಬಗೆಗಿನ ಪ್ರಸಂಗಗಳನ್ನು ಒಂದೊಂದಾಗಿ ವಿವರಿಸುತ್ತೇನೆ, ಕೇಳುವಂತವನಾಗು ಎಂದರು. ನೋಡು ಶರ್ಮಣ್ಣ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎಂದು ಗಾದೆ ಇದೆಯಲ್ಲ, ಅದು ಅನುಭವದ ಮಾತು. ಮದುವೆ ಮಾಡಲು ಹೊರಟಾಗ ಅನೇಕ ಮಂದಿಗೆ ಚಿತ್ರ ವಿಚಿತ್ರ ಸಮಸ್ಯೆಗಳು ಎದುರಾಗುತ್ತವೆ. ಈಗ ಒಂದು ಪ್ರಸಂಗ ಇದೆ. ಅದರಲ್ಲಿ ವಿವಾಹಕ್ಕೆ ಸಮಸ್ಯೆ ಹೇಗೆ ಎದುರಾಯಿತು, ಅದರಿಂದ ವಧುವಿನ ಕುಟುಂಬವನ್ನು ಶ್ರೀ ಗುರುಗಳು ಯಾವ ರೀತಿ ಪಾರು ಮಾಡಿದರು ಎಂಬುದನ್ನು ನೀನು ಗಮನಿಸು. ಜಿಲ್ಲಾ ಕೇಂದ್ರದಲ್ಲಿದ್ದ ಸಾತ್ವಿಕ ಬಡ ಕುಟುಂಬ ಅದು. ಆ ದಂಪತಿಗಳ ಮಗಳು ವಿವಾಹ ವಯಸ್ಕಳಾಗಿದ್ದಳು. ಇವರು ಆಗಾಗ ಗುರುನಿವಾಸಕ್ಕೆ ಬಂದು ಗುರುದರ್ಶನ ಪಡೆಯುವ ಪರಿಪಾಠ ಇಟ್ಟುಕೊಂಡಿದ್ದರು. ವರಾನ್ವೇಷಣೆ ಶುರುವಾಯಿತು. ಒಬ್ಬ ವರ ಈ ಕುಟುಂಬದ ಎಲ್ಲರಿಗೂ ಇಷ್ಟವಾದ. ವಧುವು ಒಪ್ಪಿದಳು. ಮೊದಲ ಹಂತದ ಮಾತುಕತೆಯಾಯಿತು. ನಿಶ್ಚಿತಾರ್ಥದ ದಿನ ಮುಂದೆ ನಿರ್ಧರಿಸೋಣ ಎಂದು ಬೀಗರು ಊರಿಗೆ ವಾಪಸ್ಸಾದರು. ದಿನಗಳು ಕಳೆಯಿತು, ವಾರಗಳು ಕಳೆಯಿತು, ತಿಂಗಳುಗಳು ಕಳೆಯಿತು. ಬೀಗರು ಬರಲೇ ಇಲ್ಲ. ವಧುವಿನ ಮನೆಯವರು ಸಂಪರ್ಕಿಸಿದಾಗ ಹಾರಿಕೆಯ ಉತ್ತರ ನೀಡುತ್ತಿದ್ದರು. ಬಡ ದಂಪತಿಗಳು ಕಂಗಾಲಾದರು. ಒಂದು ದಿನ ಬೆಳಿಗ್ಗೆ ಬೇಗನೆ ಎದ್ದು ಪ್ರಯಾಣ ಮಾಡಿ ವಧುವಿನ ತಂದೆ ತಾಯಿ ಗುರುಗಳ ನಿವಾಸಕ್ಕೆ ಬಂದರು. ಗುರುಗಳ ದರ್ಶನವಾಯಿತು. ಗುರುಗಳ ಬಳಿ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡರು. ದಾರಿ ತೋರಿಸಿ ಗುರುಗಳೇ ಎಂದು ಪ್ರಾರ್ಥಿಸಿದರು. ಆಗ ಗುರುವರ್ಯರು, ಏನು ಚಿಂತೆ ಮಾಡಬೇಡಿ, ಬೇರೆ ಕಡೆ ಸಂಬಂಧಕ್ಕೆ ಯತ್ನಿಸಬೇಡಿ, ಇದೇ ಸಂಬಂಧವೇ ಆಗುತ್ತದೆ, ತಾಳ್ಮೆಯಿಂದ ಕಾಯಿರಿ. ಬೇರೆ ಯಾರಾದರೂ ಗಂಡಿನ ಕಡೆಯವರು ಬಂದರೆ ಹುಡುಗಿಯನ್ನು ನೋಡಲಿ, ಆದರೆ ಹುಡುಗಿಯಾಗಲಿ ನೀವಾಗಲಿ ಒಪ್ಪಿಗೆ ಕೊಡಬೇಡಿ, ಮುಂದೆ ಎಲ್ಲವೂ ಒಳ್ಳೆಯದೇ ಆಗುತ್ತದೆ ಎಂದರು. ದಂಪತಿಗಳು ಗುರುಗಳಿಗೆ ನಮಸ್ಕರಿಸಿ ಊರಿಗೆ ವಾಪಸಾದರು. ಒಂದು ತಿಂಗಳು ಕಳೆಯಿತು. ಈಗಾಗಲೇ ಒಪ್ಪಿಕೊಂಡಿದ್ದ ವರನ ಕಡೆಯವರು ಬಂದರು. ನಿಶ್ಚಿತಾರ್ಥದ ದಿನಾಂಕವನ್ನೂ ತಿಳಿಸಿ ಹೋದರು. ನಿಶ್ಚಿತಾರ್ಥ, ಮದುವೆ ಎಲ್ಲವೂ ನಿರ್ವಿಘ್ನವಾಗಿ ಆನಂದದಾಯಕವಾಗಿ ನೆರವೇರಿತು. ಸಾತ್ವಿಕ ಭಕ್ತರನ್ನು ಗುರುವರ್ಯರು ಕಾಳಜಿ ವಹಿಸಿ ಕಾಪಾಡುತ್ತಿದ್ದರು ಎಂಬುದಕ್ಕೆ ಇದಕ್ಕಿಂತ ಬೇರೆ ನಿದರ್ಶನ ಬೇಕೇ?
ವಿವಾಹದ ವಿಚಾರದಲ್ಲಿ ವರ ಅಥವಾ ವಧು ಅನನ್ಯ ಗುರುಭಕ್ತಿ ಉಳ್ಳವರಾಗಿದ್ದರೆ ಅವರ ಮನಸ್ಸು ಸಮಾನ ಮನಸ್ಕ ಬಾಳ ಸಂಗಾತಿಯನ್ನೇ ಅನ್ವೇಷಿಸುತ್ತಿರುತ್ತದೆ. ನಮ್ಮ ಶ್ರೀ ಗುರುನಾಥರು ಇದನ್ನು ಅರಿತು ಅದಕ್ಕೆ ತಕ್ಕಂತೆ ಅನುಕೂಲವನ್ನೇ ಮಾಡುತ್ತಿದ್ದರು. ಈ ಪ್ರಸಂಗದಲ್ಲಿ ಯುವತಿಯ ದೃಢತರ ಭಕ್ತಿ ಎಂತಹವರ ಮನಸ್ಸನ್ನು ಗೆಲ್ಲುತ್ತದೆ. ಈಗ ಈ ಪ್ರಸಂಗವನ್ನು ಆಲಿಸು. ಜಿಲ್ಲಾ ಕೇಂದ್ರದಲ್ಲಿ ವಾಸವಾಗಿದ್ದ ಗುರುಭಕ್ತರೋರ್ವರು ತಮ್ಮ ಮಗಳಿಗೆ ವಿವಾಹ ಮಾಡುವ ಬಗ್ಗೆ ಅವರ ಪುತ್ರಿ ಗುರುಗಳು ಹೇಳಿದ ವರನನ್ನೇ ವರಿಸುವುದು, ಆದ್ದರಿಂದ ನೀವು ಬೇರೆ ಪ್ರಯತ್ನ ಮಾಡಬೇಡಿ ಎಂದು ತಂದೆ ತಾಯಿಗೆ ತಿಳಿಸಿದಳು. ಇಡೀ ಕುಟುಂಬವೇ ಗುರುಭಕ್ತಿಯಲ್ಲಿ ಅಚಲವಾದ ನಂಬಿಕೆಯುಳ್ಳವರು. ಹೀಗಾಗಿ ಯಾರಾದರೂ ನಮ್ಮ ಕಡೆ ವರ ಇದ್ದಾನೆ ಎಂದು ವಿಚಾರಿಸುತ್ತೀರಾ ಎಂದು ವಧುವಿನ ಪೋಷಕರು ಕೇಳಿದಾಗ ನಿರ್ದಾಕ್ಷಿಣ್ಯವಾಗಿ, ಇಲ್ಲ, ನಾವು ಈಗಲೇ ಮದುವೆ ಮಾಡುವುದಿಲ್ಲ, ನೀವು ಬೇಸರ ಮಾಡಿಕೊಳ್ಳಬೇಡಿ ಎಂದು ಹೇಳತೊಡಗಿದರು. ಒಮ್ಮೆ ತಂದೆ ತಾಯಿ ಮಗಳು ಗುರುನಿವಾಸಕ್ಕೆ ಬಂದರು. ಆಗ ಗುರುಗಳು ಆ ಯುವತಿಗೆ, ನೀನು ಮದುವೆ ಮಾಡಿಕೋ ಎಂದರು. ಆಗ ಅವಳು, ಗುರುಗಳೇ, ನೀವು ಯಾರನ್ನು ತೋರಿಸಿ ಮದುವೆ ಮಾಡಿಕೋ ಎನ್ನುತ್ತೀರೋ ಅವರನ್ನೇ ನಾನು ಮದುವೆಯಾಗುತ್ತೇನೆ ಎಂದಳು. ಆಗ ಗುರುಗಳು ಅವಳ ನಿರ್ಧಾರವನ್ನು ಪರೀಕ್ಷಿಸಲು, ನಾನು ತೋರಿಸಿದ ಹುಡುಗನಿಗೆ ಕೆಲಸವಿಲ್ಲದಿದ್ದರೆ ಏನು ಮಾಡುತ್ತೀಯಾ ಎಂದು ಏನು ಮಾಡುತ್ತೀಯಾ ಎಂದು ಪ್ರಶ್ನಿಸಿದರು. ಆಗ ಆ ಯುವತಿ, ನಾನು ಕೆಲಸಕ್ಕೆ ಸೇರಿ ಸಂಸಾರವನ್ನು ನಿಭಾಯಿಸುತ್ತೇನೆ ಎಂದು ದೃಢವಾಗಿ ಹೇಳಿದಳು. ಗುರುವರ್ಯರು ಕರುಣಾಸಾಗರರು. ಅವರು ಅಂತಹ ಅಚಲ ನಂಬಿಕೆಯುಳ್ಳ ಹುಡುಗಿಗೆ ಎಂತಹ ಹುಡುಗನೊಡನೆ ವಿವಾಹ ಮಾಡಿಸಬೇಕು ಎಂದು ಬಲ್ಲವರು. ಅವರು ಗುರುಭಕ್ತರೋರ್ವರಿಗೆ ದೂರವಾಣಿ ಮೂಲಕ ಕರೆ ಮಾಡಿಸಿದರು. ಆಗ ಆ ಗುರುಭಕ್ತರು ಗುರುನಿವಾಸಕ್ಕೆ ಮಗನೊಂದಿಗೆ ಬಂದರು. ನೀವು ಒಬ್ಬರನ್ನೊಬ್ಬರು ಒಪ್ಪಿ ಮದುವೆ ಮಾಡಿಕೊಳ್ಳುತ್ತೀರಾ ಎಂದು ಯುವಕ ಯುವತಿಯನ್ನು ಪ್ರಶ್ನಿಸಿದರು. ಆಗ ಅವರಿಬ್ಬರೂ ತತ್ಕ್ಷಣವೇ ಒಪ್ಪಿದರು. ಮುಂದೆ ಅವರಿಬ್ಬರಿಗೂ ವಿವಾಹವಾಯಿತು. ವರ ವೈದ್ಯ ವೃತ್ತಿಯಲ್ಲಿದ್ದ. ಇಬ್ಬರೂ ಗುರುಭಕ್ತರು, ಗುರುವಿನೊಲುಮೆಗೆ ಪಾತ್ರರಾದರು. ಆ ಯುವತಿಯ ಅಚಲ ನಂಬಿಕೆಗೆ ಅದ್ಭುತವಾದ ಫಲವೇ ದೊರೆಯಿತು. ಅನೇಕರು ಇವೆಲ್ಲ ಹೇಗೆ ಸಾಧ್ಯ ಎಂದು ಅಚ್ಚರಿಪಡುತ್ತಾರೆ. ಪವಾಡಗಳು ಅತ್ಯಂತ ಸೂಕ್ಷ್ಮತಮವಾದ ವೈಜ್ಞಾನಿಕ ಕ್ರಿಯೆಯಿಂದ ನಡೆಯುತ್ತವೆ. ಇದರಲ್ಲಿನ ರಹಸ್ಯವನ್ನು ಪ್ರಯೋಜನ ಪಡೆದ ಭಕ್ತನೂ ಅರಿಯಲಾರನು, ಅರಿತರೂ ಹೇಳಲಾರನು. ಇನ್ನು ಕುತರ್ಕಿಗಳು ಬಾಹ್ಯವನ್ನು ಬಿಟ್ಟು ಬೇರೇನನ್ನೂ ಕಾಣಲಾರರು. ಏಕೆಂದರೆ ಅವರು ಬಯಸಿ ಬಯಸಿ ಆಂತರಿಕ ಅಂಧತ್ವವನ್ನು ತಂದುಕೊಂಡಿರುತ್ತಾರೆ. ಗುರುತತ್ವವು ಈ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಪ್ರಭಾವ ತೋರುತ್ತಲೇ ಇದೆ. ದಟ್ಟ ಅರಣ್ಯದ ಗುಹೆಯೊಳಗಿನ ಕಂದಕದಲ್ಲಿ ಬಿದ್ದವನು ಸೂರ್ಯನಿರುವುದೇ ಸುಳ್ಳು ಎಂದಾಗ ಮರುಕಪಡಬಹುದು. ಸೂರ್ಯನ ಬೆಳಕಿಗಾಗಿ ಹಂಬಲಿಸಿದರೆ ಅವನಿಗೂ ಸೂರ್ಯದರ್ಶನ ಮಾಡಿಸಬಹುದು. ಆದರೆ ಕುತರ್ಕದಿಂದ ಕಣ್ಣು ಮುಚ್ಚಿರುವವರು ಎಂದಿಗೂ ಸತ್ಯವನ್ನು ಕಾಣಲಾರರು. ಗುರುತತ್ವದಲ್ಲಿ ಕೋಟಿ ಸೂರ್ಯರ ಪ್ರಖರತೆ, ಕೋಟಿ ಆನೆಗಳ ಶಕ್ತಿ, ಕೋಟಿ ಅಶ್ವಗಳ ನಾಗಾಲೋಟವಿದೆ. ಇದನ್ನು ಅರಿಯಲು ಬೇಕಾದುದು ಮಗುವಿನ ಮನಸ್ಸು ಮಾತ್ರ. ಆಯಿತೇ? ಮತ್ತೊಂದು ಪ್ರಸಂಗದಲ್ಲಿ ತನ್ನ ತಮ್ಮನು ತನ್ನ ಮಗಳ ಮದುವೆ ಸಮಾರಂಭಕ್ಕೆ ಬಂದರೆ ತನ್ನ ಮರ್ಯಾದೆಗೆ ಕುತ್ತು ಬರುತ್ತದೆ ಎಂದು ಅಕ್ಕ ಭಾವಿಸಿ ಆತನಿಗೆ ಆಹ್ವಾನ ನೀಡಿರಲಿಲ್ಲ. ತಮ್ಮನದ್ದೇನೂ ತಪ್ಪು ಇರಲಿಲ್ಲ. ಆತ ಬುದ್ಧಿಮಾಂದ್ಯ ವ್ಯಕ್ತಿಯಾಗಿದ್ದ. ಇಂತಹ ಅಮಾಯಕರ ಮೇಲೆ ಶ್ರೀ ಗುರುಗಳ ಕರುಣೆ. ಶ್ರೀ ಗುರುನಾಥರು ಈ ವಿಚಾರದಲ್ಲಿ ಏನು ಮಾಡಿದರು ಎಂಬುದಕ್ಕೆ ಈ ಘಟನೆಯ ವಿವರಣೆಯನ್ನು ಕೇಳು. ಒಮ್ಮೆ ಗೃಹಿಣಿಯೋರ್ವರು ಶ್ರೀ ಗುರುನಿವಾಸಕ್ಕೆ ಮಗಳ ವಿವಾಹದ ಆಹ್ವಾನ ಪತ್ರಿಕೆಯೊಂದಿಗೆ ಬಂದರು. ಗುರುವರ್ಯರು ಕುರ್ಚಿಯಲ್ಲಿ ಆಸೀನರಾಗಿದ್ದರು. ಈಕೆ ಎದುರಿಗೆ ಹೋಗಿ ಕುಳಿತುಕೊಂಡರು. ಏನಮ್ಮ, ಆಹ್ವಾನ ಪತ್ರಿಕೆ ಕೊಟ್ಟಿದ್ದು ಆಯ್ತೇ? ಬನ್ನೀಂತ ಕರೆದದ್ದು ಆಯ್ತೇ ಎಂದರು. ಅದಕ್ಕೆ ಆಕೆ, ಆಯ್ತು ಗುರುಗಳೇ, ನಿಮಗೆ ಆಹ್ವಾನ ಪತ್ರಿಕೆ ಕೊಡಲು ಬಂದೆ ಎಂದರು. ಆಗ ಗುರುವರ್ಯರು, ಸರಿಯಾಗಿ ಜ್ಞಾಪಿಸಿಕೋ, ಮುಖ್ಯವಾಗಿ ಯಾರ್ಯಾರಿಗೆ ಕೊಡಬೇಕಿತ್ತೋ ಅವರಿಗೆಲ್ಲ ಕೊಟ್ಟಾಯ್ತಾ ಎಂದರು. ಆಕೆ ಕೊಂಚ ಹೊತ್ತು ನೆನಪಿಸಿಕೊಂಡು, ಹತ್ತಿರದ ಬಂಧು ಬಳಗದವರಿಗೆಲ್ಲ ಕೊಟ್ಟಾಗಿದೆ, ಯಾರನ್ನೂ ಬಿಟ್ಟಿಲ್ಲ ಎಂದರು. ಇಲ್ಲ, ನೀನು ನಿಜ ಹೇಳುತ್ತಿಲ್ಲ, ಒಬ್ಬರನ್ನು ಉದ್ದೇಶಪೂರ್ವಕವಾಗಿ ಕೈಬಿಟ್ಟಿದ್ದೀಯ, ಯಾರವರು ಎಂದು ತೀಕ್ಷ್ಣವಾಗಿ ನೋಡುತ್ತಾ ಪ್ರಶ್ನಿಸಿದರು. ಆಕೆ ಕೊಂಚ ಗಲಿಬಿಲಿಗೊಂಡರು. ಯಾವ ಮಾತು ಹೊರಡಲಿಲ್ಲ. ಆಗ ಗುರುಗಳು, ಬುದ್ಧಿಮಾಂದ್ಯ ವ್ಯಕ್ತಿ ಮದುವೆ ಮನೆಗೆ ಬಂದು ಏನೇನೋ ಮಾತನಾಡಿ ಬಿಟ್ಟರೆ ಮರ್ಯಾದೆ ಹೋಗುತ್ತದೆ ಎಂದು ನೀನು ನಿನ್ನ ತಮ್ಮನನ್ನೇ ಮದುವೆಗೆ ಕರೆದಿಲ್ಲ, ವಿಷಯ ತಿಳಿಸಿಲ್ಲ, ಸರಿನಾ? ಹೀಗೇಕೆ ಮಾಡಿದೆ? ಅವನು ಮದುವೆ ಮನೆಗೆ ಬಂದರೆ ಏನೂ ತೊಂದರೆ ಆಗೋಲ್ಲ, ಹೋಗಿ ಗೌರವವಾಗಿ ಆಹ್ವಾನ ಪತ್ರಿಕೆ ಕೊಟ್ಟು ಕರೆದು ಬಾ ಎಂದರು. ಆಕೆಗೆ ತನ್ನ ತಪ್ಪಿನ ಅರಿವಾಯಿತು. ಸ್ವಲ್ಪ ಸಮಯ ಅಲ್ಲಿದ್ದು ಗುರುವರ್ಯರಿಗೆ ನಮಿಸಿ ಊರಿಗೆ ವಾಪಸ್ಸಾದರು. ಗುರುಗಳ ಆದೇಶವನ್ನು ಪಾಲಿಸಿದರು. ವಿವಾಹಕ್ಕೆ ಆಕೆಯ ಸೋದರನು ಸಂತೋಷದಿಂದ ಬಂದಿದ್ದನು. ಮದುವೆ ಚೆನ್ನಾಗಿ ನಡೆಯಿತು. ಬಂದವರೆಲ್ಲ ಸಂತೋಷಪಟ್ಟರು.
ದುರ್ಬಲರು, ಸಾತ್ವಿಕರು ಎಲ್ಲಿಯೇ ಇದ್ದರೂ ಗುರುವರ್ಯರು ಅವರನ್ನು ಗುರುತಿಸಿ ಅವರ ದುಗುಡ ದುಮ್ಮಾನಗಳನ್ನು ಪರಿಹರಿಸಿ ನೆಮ್ಮದಿ ಮೂಡಿಸುತ್ತಿದ್ದರು. ಈಗಲೂ ಅವರು ಭಕ್ತರ ಪ್ರಾರ್ಥನೆಗೆ ಓಗೊಡುತ್ತಿದ್ದಾರೆ, ಅಭೀಷ್ಟಗಳನ್ನು ಈಡೇರಿಸುತ್ತಿದ್ದಾರೆ, ಸಂಕಷ್ಟಗಳನ್ನು ನಿವಾರಿಸುತ್ತಿದ್ದಾರೆ. ಗುರು ಚೈತನ್ಯವು ದೇಶ ಕಾಲಾತೀತವಾದುದು. ಯುವತಿ ಪ್ರಾಪ್ತ ವಯಸ್ಕಳಾದಾಗ ವಿವಾಹಕ್ಕೆ ಪ್ರಯತ್ನವನ್ನು ಯಾರು ಮಾಡಬೇಕು? ಅಣ್ಣ, ಅಕ್ಕ, ತಂದೆ ತಾಯಿ, ಬಂಧುಗಳು ಹೀಗೆ ಯಾರು ಬೇಕಾದರೂ ಮಾಡಬಹುದು ಎಂಬುದು ಪ್ರಪಂಚದ ಉತ್ತರ. ಆದರೆ ಅದು ಹಾಗಲ್ಲ. ತಂಗಿಯ ಮದುವೆಗೆ ಅಣ್ಣನು ಮಾಡಿದ ಪ್ರಯತ್ನಗಳೆಲ್ಲ ನಿಷ್ಫಲವಾಗಿದ್ದೇಕೆ? ಈ ನಿರ್ದಿಷ್ಟ ಪ್ರಕರಣದಲ್ಲಿನ ಸಮಸ್ಯೆ ನಿವಾರಿಸಲು ಶ್ರೀ ಗುರುನಾಥರು ತೋರಿಸಿದ ಸರಳ ಉಪಾಯವಾದರೂ ಏನು ಎಂಬುದಕ್ಕೆ ಈ ಪ್ರಸಂಗವನ್ನು ಆಲಿಸು ನಾಗಣ್ಣ. ನಮ್ಮ ಶ್ರೀ ಗುರುನಾಥರು ಈ ಶತಮಾನದ ಅಪರೂಪದ ಮಹಾಪುರುಷರಾಗಿದ್ದರು, ಸಿದ್ಧಪುರುಷರಾಗಿದ್ದರು. ಆದರೆ ತಮ್ಮ ಸಿದ್ಧಿಯನ್ನು ಪ್ರಕಟಿಸುವುದಕ್ಕಿಂತ ಮಾನವೀಯ ಕಾಳಜಿಯನ್ನು ಅವರು ಹೆಚ್ಚಾಗಿ ಪ್ರಕಟಿಸುತ್ತಿದ್ದರು. ಅದಂತೂ ಸಾಮಾಜಿಕ ಸಾಮರಸ್ಯಕ್ಕೆ ಬಹಳ ಪೂರಕವಾಗಿರುತ್ತಿತ್ತು. ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಮಹಿಳೆಯರು ತಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ಹೇಳಿಕೊಳ್ಳುವುದು ಇಂದಿಗೂ ಕಡಿಮೆಯೇ. ನಮ್ಮ ಅನೇಕ ಮನೆಗಳಲ್ಲಿ ಸದ್ಭಾವ ಸಂಪನ್ನರಾದ ಅಖಂಡ ದೈವನಿಷ್ಠೆಯುಳ್ಳ ಗೃಹಿಣಿಯರಿಗೆ ವಿಶೇಷವಾದ ಶಕ್ತಿ ಇರುತ್ತದೆ. ಧರ್ಮವ್ಯಾಧನ ಪ್ರಸಂಗಕ್ಕೆ ಸಂಬಂಧಪಟ್ಟಂತೆ ಇರುವ ಉಪಪ್ರಸಂಗದಲ್ಲಿ ಓರ್ವ ಗೃಹಿಣಿ ಶ್ರದ್ಧಾಭಕ್ತಿಯ ಪತಿಸೇವೆಯಿಂದ ಅತೀಂದ್ರಿಯ ಶಕ್ತಿ ಪಡೆದ ಬಗೆಗೆ ಉಲ್ಲೇಖ ಇದೆ. ಇದು ಅಂದಿಗೆ, ಇಂದಿಲ್ಲ ಎಂದು ಯಾರಾದರೂ ಭಾವಿಸಿದರೆ ಅದು ಅವಿವೇಕವಾಗುತ್ತದೆ. ಸೇವಾ ಮನೋಭಾವ, ನಿರ್ಮಲ ಚಿತ್ತ ಮತ್ತು ಧ್ಯಾನನಿಷ್ಠ ಗೃಹಿಣಿಯರಲ್ಲಿ ಇಂತಹ ಶಕ್ತಿ ಈಗಲೂ ಇದೆ. ಅದೊಂದು ತಾಲೂಕು ಕೇಂದ್ರದಲ್ಲಿದ್ದ ಸಾಂಪ್ರದಾಯಸ್ಥ ಬ್ರಾಹ್ಮಣ ಕುಟುಂಬ. ಮಗಳು ದೊಡ್ಡವಳಾಗಿದ್ದಳು. ಓದು ಮುಗಿದಿತ್ತು. ಅವಳ ಅಣ್ಣನಿಗೆ ತಂಗಿಯ ಮದುವೆಯ ಚಿಂತೆ. ಜಾತಕ ಹಿಡಿದು ಗುರುತು ಪರಿಚಯದವರನ್ನು ವಿಚಾರಿಸತೊಡಗಿದ. ವರನ ಕಡೆಯವರು ಆಸಕ್ತಿ ತೋರಿಸಿದರೂ ಯಾವುದಾದರೊಂದು ಕಾರಣದಿಂದ ವಿವಾಹದ ಪ್ರಸ್ತಾಪ ಮುರಿದು ಬೀಳುತ್ತಿತ್ತು. ವಧುವಿನ ಅಣ್ಣನು ಚಿಂತೆಗೀಡಾದ. ಅವನು ಮಾಡಿದ ಎಲ್ಲ ಪ್ರಯತ್ನಗಳು ವಿಫಲವಾಗುತ್ತಿತ್ತು. ಆಗ ಯುವತಿಯ ಅಕ್ಕ ಒಂದು ದಿನ ಶ್ರೀ ಗುರುನಾಥರ ನಿವಾಸಕ್ಕೆ ಹೋಗಿ ಗುರುವರ್ಯರಲ್ಲಿ ತನ್ನ ತಂಗಿಯ ವಿವಾಹ ಪ್ರಸ್ತಾಪಗಳು ಮುರಿದು ಬೀಳುತ್ತಿರುವುದರ ಬಗೆಗೆ ಅರಿಕೆ ಮಾಡಿಕೊಂಡು ಇದನ್ನು ಪರಿಹರಿಸಿ ಅನುಗ್ರಹ ಮಾಡಿ ಎಂದು ಗುರುಗಳನ್ನು ಪ್ರಾರ್ಥಿಸಿದಳು. ಆಗ ಶ್ರೀ ಗುರುವರ್ಯರು, ನಿನ್ನ ತಮ್ಮ ಎಷ್ಟು ಪ್ರಯತ್ನ ಮಾಡಿದರೂ ಅವನಿಂದ ವರನ ಶೋಧ ಸಾಧ್ಯವಿಲ್ಲ. ಇನ್ನು ಮುಂದೆ ಅವನು ಪ್ರಯತ್ನ ಮಾಡುವುದು ಬೇಡ, ನೀನು ಪ್ರಯತ್ನ ಮಾಡು, ಖಂಡಿತ ವಿವಾಹವಾಗುತ್ತದೆ ಎಂದರು. ಅದರಂತೆ ಒಂದು ಶುಭ ದಿನ ಯುವತಿಯ ಅಕ್ಕ ತಾಲೂಕು ಕೇಂದ್ರದಲ್ಲಿದ್ದ ಓರ್ವ ವರನ ಮನೆಗೆ ಬಂದಳು. ವಧುವಿನ ವಿವರಗಳನ್ನು ತಿಳಿಸಿದಳು. ವರನು ಮುಂದೊಂದು ದಿನ ವಧುವನ್ನು ನೋಡಿ ಒಪ್ಪಿಗೆ ಸೂಚಿಸಿದ. ಕಡಿಮೆ ಅವಧಿಯಲ್ಲಿ ವಿವಾಹವೂ ಆಯಿತು. ಅಚ್ಚುಕಟ್ಟಾಗಿ ಸಮಾಧಾನಕರವಾಗಿ ಹೂವಿನ ಮಾಲೆ ಎತ್ತಿ ಇಟ್ಟಂತೆ ಪ್ರಸನ್ನಮಯ ವಾತಾವರಣದಲ್ಲಿ ವಿವಾಹ ಕಾರ್ಯ ನೆರವೇರಿತು. ಉಭಯತ್ರಯರಿಗೂ ಸಂತೋಷ ಸಮಾಧಾನ ಉಂಟಾಯಿತು. ಶಾಸ್ತ್ರ ಸಾಂಪ್ರದಾಯ ಎಷ್ಟಾದರೂ ಇರಲಿ, ಪ್ರತ್ಯಕ್ಷ ಗುರುವಿನ ಮಾರ್ಗದರ್ಶನ ಬೇಕೇ ಬೇಕು. ಏಕೆಂದರೆ ಭಗವಂತನು ಇಂದಿನ ದಿನಗಳಲ್ಲಿ ಬರುವುದು ಗುರುರೂಪದಲ್ಲಿಯೇ. ಗುರುವೇ ಭಗವಂತನು. ನಮ್ಮ ಶ್ರೀ ಗುರುನಾಥರು ಪರಮಹಂಸ ಸ್ಥಿತಿಯಲ್ಲಿ ನೆಲೆ ನಿಂತವರಾಗಿದ್ದರು. ಯಾರು ಸದಾಕಾಲ ಅವರ ಕಾರುಣ್ಯವನ್ನೇ ಹಂಬಲಿಸುತ್ತಿದ್ದರೋ ಅಂತಹವರಿಗೆ ಆ ಕಾರುಣ್ಯವು ಗೋವತ್ಸ ನ್ಯಾಯದಂತೆ ಪ್ರಾಪ್ತಿಯಾಗುತ್ತಿತ್ತು ಎಂದು ಪರಿವ್ರಾಜಕರು ನುಡಿದರು. ಇಲ್ಲಿಗೆ ಇಪ್ಪತ್ತೈದನೆಯ ಅಧ್ಯಾಯವು ಮುಗಿಯಿತು. ಜೈ ಗುರುದೇವ ದತ್ತ.